ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಇಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ಹಾಗೂ ನಾವು ಈ ವಿಡಿಯೋ ಮೂಲಕ ನೀಡ್ತಿರ್ತಕ್ಕಂಥ ಸಂದೇಶ ಏನಂದ್ರೆ, ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಬೆಂಕಿ ಮಹಾಸಂಸ್ಥಾನ ಹೊಸ ಬಬಲಾದಿ ಮಠ ಜಮಖಂಡಿ. ಈ ಶ್ರೀಗಳ ಕುರಿತು ಏನು ಮಾಧ್ಯಮಗಳಲ್ಲಿ ಊಹಾಪೋಹಗಳು ಮತ್ತು ಸುಳ್ಳು ವರದಿಗಳು ಬಿತ್ತರಾಗ್ತಾ ಇದ್ದಾವೆ. ಯಾವುದೋ ಒಂದು ಕೆಲವೊಂದು ಹಿತಾಸಕ್ತಿಗಳು ಮಠದ ಹೆಸರನ್ನು ಹಾಳು ಮಾಡಲಿಕ್ಕಾಗಿ ತಮ್ಮ ಒಂದು ದ್ವೇಷವನ್ನ ಬಿತ್ತಲಿಕ್ಕಾಗಿ ಅಥವಾ ದ್ವೇಷವನ್ನ ತೋರ್ಪಡಿಸಲಿಕ್ಕಾಗಿ ಮಠದ ಹೆಸರನ್ನ ಹಾಳು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈಗೆಲ್ಲ ಮಾಧ್ಯಮಗಳಲ್ಲಿ ಏನು ನಮ್ಮ ಸದಾಶಿವ ಮುತ್ಯಾರ ಬಂಧನವಾಗಿದೆ ಅಂತೇಳಿ ಏನು ಸುದ್ದಿ ಬರ್ತಾ ಇದೆ, ಅದು ಸತ್ಯಕ್ಕೆ ಸುಳ್ಳಾದಂತಹ ಮಾಹಿತಿಯಾಗಿದ್ದು, ಯಾವ ಒಂದು ಗೋಕಾಕ್ ತಾಲೂಕಿನ ಗೋಕಾಕ್ ನಗರದ Shri Mahalakshmi urban cooperative bank ಏನಿದೆ, ಅಲ್ಲಿ ಏನೋ ಒಂದು ಅವ್ಯವಹಾರದ ಕುರಿತು ಏನು ತನಿಖೆ ನಡೀತಾ ಇತ್ತು, ಅದರಲ್ಲಿನ ಕೆಲವರು ಮಠಕ್ಕೆ ಒಂದು ದೇಣಿಗೆಯನ್ನು ನೀಡಿದ್ದಾರೆ. ಈಗ ಅನೇಕ ಮಠ ಮಾನ್ಯಗಳಿಗೆ ಜನ ಎಲ್ಲ ದೇಣಿಗೆ ಕೊಡ್ತಾರೆ. ಮಠ ಮಾನ್ಯಗಳು ಆ ಹಣವನ್ನ, ಸ್ವಾಮೀಜಿಯವರ ಹಣವನ್ನ ಲೋಕ ಕಲ್ಯಾಣಕ್ಕಾಗಿ, ಮಠದ ಅಭಿವೃದ್ಧಿಗಾಗಿ, ಅನ್ನ ಸಂತರ್ಪಣೆಗಾಗಿ ಮುಂತಾದ ಕಾರ್ಯಗಳಿಗಾಗಿ ಬಳಸ್ಕೋತಾರೆ. ಅದೇ ರೀತಿ ಕೆಲವರು ಮಠಕ್ಕೆ ದೇಣಿಗೆಯನ್ನ ನೀಡಿದ್ರು ಸ್ವಾಮೀಜಿಯವರಿಗೆ, ಅದನ್ನು ಅವರು ಬಳಸ್ಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ಸ್ವಾಮೀಜಿಯವರನ್ನ ವಿಚಾರಣೆಗಾಗಿ ಕರೆದಿದ್ರು. ಇದು ಇವತ್ತು ಅಷ್ಟೇ ಅಲ್ಲ, ದಿನಾಂಕ ಒಂದ್ ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನೋಟಿಸ್ ಕೊಟ್ಟಿದ್ರು. ಆ ದಿನ ಕೂಡ ವಿಚಾರಣೆಗೆ ಹಾಜರಾಗಿದ್ರು. ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೂ ವಿಚಾರಣೆ ಕರೆದಿದ್ರು, ಆ ದಿನ ಕೂಡ ಹಾಜರಾಗಿದ್ರು. ಅದೇ ರೀತಿ ನಿನ್ನೆ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಕೂಡ ವಿಚಾರಣೆ ಕರೆದಿದ್ರು. ನಿನ್ನೆ ದಿನ ಕೂಡ ವಿಚಾರಣೆಗೆ ಹಾಜರಾಗಿ ಶ್ರೀಗಳು ಭಕ್ತರ ಮನೆಯಲ್ಲಿ ವಾಸ್ತವ್ಯವನ್ನು ಹೂಡಿ ಮತ್ತೆ ಈ ದಿನ ಕೂಡ ಹೆಚ್ಚುವರಿ ಒಂದು ವಿಚಾರಣೆ ಇದ್ದ ಕಾರಣ ತಮಗೆ ಇದ್ದ ಮಾಹಿತಿಯನ್ನು ನೀಡೋಗೋಸ್ಕರ ಈ ದಿನ ಕೂಡ ಅವರು ಗೋಕಾಕಲ್ಲಿ ಇದ್ರು. ಈ ದಿನ ಕೂಡ ನಮ್ಮಲ್ಲಿ ಇದ್ದಾರೆ ಅವರು. ಅವ್ರದ್ದು ಯಾವುದೇ ಬಂಧನವಾಗಿಲ್ಲ ಅಥವಾ ಅವರನ್ನ ಯಾವುದೋ ಕಾರಾಗೃಹಕ್ಕೆ ಕಳಿಸಿಲ್ಲ, ಏನೂ ಇಲ್ಲ. ಅದಕ್ಕೆ ಈ ಮೂಲಕ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದಂತಂದ್ರೆ, ಎಲ್ಲಾ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಈಗಾಗಲೇ ತಮ್ಮ ತಮ್ಮ ಮಾಧ್ಯಮಗಳಲ್ಲಿ ಅಥವಾ ಯಾರ ಫೇಸ್ಬುಕ್ ವಾಟ್ಸಪ್ಗಳಲ್ಲಿ ಹರಿಬಿಟ್ಟಿದ್ದೀರಿ ಮಠದ ಕುರಿತು ಸುಳ್ಳು ಸ್ವಾಮೀಜಿ ಅವರ ಬಂಧನ ಆಗಿದೆ ಅನ್ನುವಂಥದ್ದನ್ನ, ಅದನ್ನ ಡಿಲೀಟ್ ಮಾಡಬೇಕು. ಸ್ವಾಮೀಜಿ ಅವರ ಬಂಧನ ಆಗಿಲ್ಲ.
ಅವ್ರು ಈಗಾಗಲೇ ನಮ್ಮ ಜೊತೆಗೇ ಇದ್ದಾರೆ. ಈ ಪ್ರಕಾರ ಇದಿಷ್ಟ ಅಲ್ಲದೆ ಇನ್ನು ಮುಂದೆ ಯಾರಾದರೂ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ. ನಾವು ಮಠದ ಲೀಗಲ್ ಟೀಮು ಮತ್ತೆ ಮಠದ ಭಕ್ತರು ಕೂಡಿ ಇನ್ನು ಮುಂದೆ ಯಾರಾದರೂ ಈ ರೀತಿ ಶ್ರೀಮಠದ ಹಾಗೂ ಶ್ರೀಗಳ ಹೆಸರಿಗೆ ಧಕ್ಕೆ ತರುವಂತಹ ಕೆಲಸಗಳನ್ನು ಮಾಡಿದ್ರೆ ನಾವು ಯೋಗ್ಯ ಕಾನೂನು ಕ್ರಮವನ್ನ ತೆಗೆದುಕೊಳ್ತೀವಿ ಅಂತೇಳಿ ಎಲ್ಲರ ಮೂಲಕ ಎಚ್ಚರಿಕೆ ಮತ್ತು ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತೀವಿ.
ಮೂರ್ಲೋಕ್ ಪುಂಡಿಪಚಾರ್ की दोस्त पकारी पचार की दोस्त जय मंगलम जय नमः ಪಾರ್ವತೀಶ್ವರ ಮಹಾದೇವ.